ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಪೇಠಮ್ಮಾಪುರ ಗ್ರಾಮಕ್ಕೆ ದಂಡಾಧಿಕಾರಿಗಳು ದಿಢೀರನೆ ಭೇಟಿ ಮಾಡಿದರು. ನಂತರ ಬೆಳೆ ಪರಿಹಾರ ಹಾಗೂ ಇನ್ನಿತರ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸುವ ಸಲುವಾಗಿ ಪಹಣಿ ಮತ್ತು ಸಂಬಂಧಪಟ್ಟ ದಾಖಲಾತಿಗಳನ್ನು ಗ್ರಾಮ ಸಹಾಯಕರ ಮುಖೇನ ಕಲೆಕ್ಟ್ ಮಾಡಿಕೊಂಡು ಎಫ್ಐಡಿ ನೋಂದಣಿ ಮಾಡುವ ಪ್ರಯತ್ನ ನಡೆಸಿದ್ದೇವೆ ಎಂದರು. ನಂತರ 2-3 ಸರ್ವೆ ನಂಬರ್ಗಳು ಇದ್ರೂ ಕೂಡ ಪ್ರತ್ಯೇಕ ದಾಖಲಾತಿ ಕೊಟ್ಟು ನೋಂದಣಿ ಮಾಡಿಸಬೇಕು ಅಂತ ಹೇಳಿದರು. ನಂತರ ಸುರಪುರ ತಾಲೂಕಿನಾದ್ಯಂತ ಎಫ್ಐಡಿ ನಂಬರ್ ನೋಂದಣಿ 69ರಷ್ಟಾಗಿದ್ದು 100% ಆಗಬೇಕು ಎಂದ ತಾಲೂಕಿನಾದ್ಯಂತ ಎಲ್ಲ ರೈತರಿಗೆ ಬೆಳೆ ಪರಿಹಾರದ ಸಲುವಾಗಿ ಎಫ್ಐಡಿ ನಂಬರ್ ನೋಂದಾಯಿಸುವಂತೆ ತಾಲೂಕು ದಂಡಾಧಿಕಾರಿಗಳು ಆದ ವಿಜಯಕುಮಾರ್ ಕೆ ಅವರು ಪೇಠಮ್ಮಾಪುರ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕರು ಬಸವರಾಜ್ ಬಿರಾದರ್ ಹಾಗೂ ಗುರುಬಸಪ್ಪ ಪಾಟೀಲ್ ಹಾಗೂ ಗ್ರಾಮ ಸಹಾಯಕರು ಆದ ಸಿದ್ದಾರ್ಥ ವಾಗಣಗೇರ ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈಗ ನಾವು ಈ ಪೇಠಮ್ಮಾಪುರ ಗ್ರಾಮಕ್ಕೆ ದಿಢೀರಾಗಿ ನಾವು ಭೇಟಿ ನೀಡಿದ ಉದ್ದೇಶ ಏನಂತಂದ್ರೆ, ಈ ನಮ್ಮ ಬೆಳೆ ಪರಿಹಾರ ಅಥವಾ ಇನ್ನಿತರೆ ಸರ್ಕಾರಿ ಸೌಲಭ್ಯ ಸಂಬಂಧ ನಾವು ಪಹಣಿ ಮತ್ತು ಸಂಬಂಧಪಟ್ಟಂತ ದಾಖಲೆಗಳನ್ನು ನಮ್ಮ ಗ್ರಾಮ ಸಹಾಯಕರು ಕಲೆಕ್ಟ್ ಮಾಡಿಕೊಂಡು FID ಮಾಡಲಿಕ್ಕೆ ನಾವು ಈ ಒಂದು ಪ್ರಯತ್ನ ನಡೆಸಿದ್ವಿ. ಈಗ ನಮ್ಮದು ತಾಲೂಕಿಗೆ ಸಂಬಂಧಪಟ್ಟಂತೆ ನಿನ್ನೆವರೆಗೂ 69% ಆಗಿದೆ. ಇದನ್ನ ನಾವು 100% ಮಾಡಬೇಕು ಅನ್ನೋದೊಂದು ಉದ್ದೇಶದಿಂದ ನಾವು ಪ್ರತಿಯೊಂದು ಹಳ್ಳಿಗೆ ನಾವು ವಿಸಿಟ್ ಕೊಡ್ತಾ ಇದ್ವಿ. ಅದ್ರ ಸಂಬಂಧಪಟ್ಟಂತೆ ಜನರ ಒಂದು ಸ್ಪಂದನೆನೂ ಚೆನ್ನಾಗಿದೆ, ಮಾಡಿಸ್ತಾ ಇದೀವಿ. ಇದು ಎಲ್ಲ ಒಂದು ಗ್ರಾಮಸ್ಥರಿಗೆ ನಾವು ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೀನಿ ಅಂತಂತಂದ್ರೆ, ಪ್ರತಿಯೊಬ್ಬರು 2-2 3-3 ಸರ್ವೆ ನಂಬರ್ ಇದ್ದರು ಕೂಡ ಪ್ರತ್ಯೇಕವಾಗಿ ತಮ್ಮ ದಾಖಲೆ ಕೊಟ್ಟು FID ಮಾಡಿಸ್ಲೇಬೇಕಾಗಿರ್ತಕ್ಕಂಥದ್ದು ಒಂದು ವಿಚಾರ ಇದೆ. ಆ ಒಂದು ವೇಳೆ FID ಮಾಡಿಸದೇ ಇದ್ರೆ ಸರ್ಕಾರಿ ಸೌಲಭ್ಯಗಳನ್ನು ಯಾವುದೇ ರೀತಿಯಿಂದ ಸಿಗೋದಿಲ್ಲ. FID ಮಾಡಿಸೋದ್ರಿಂದ ರೈತರ ಅನುಕೂಲ ಇದೆ ಹೊರತಾಗಿ ಯಾವುದನ್ನು ಅನಾನುಕೂಲ ಇಲ್ಲ. ಇನ್ನೊಂದು ರೈತರ ಗಮನಕ್ಕೆ ತರಬಯಸೋದೇನಂದ್ರೆ, ಅವರಲ್ಲಿ ಒಂದು ಮೂಢನಂಬಿಕೆ ಮಾಡೋದ್ರಿಂದ ಏನಾದ್ರು ನಮ್ಮ BPL card reject ಆಗುತ್ತೆ, ಏನೋ ಒಂದು ಬೇರೆ ಒಂದು ನಮ್ಮನ್ನ ಏನೋ ಮಾಡ್ತಾರೆ ಅನ್ನೋ ಒಂದು ಭಾವನೆ ಇದೆ. ಅದು ಯಾವುದೂ ನೀವು ತಲೆಗೆ ತಗೊಳ್ದೇನೆ, ಯಾವುದನ್ನು ವಿಚಾರ ಮಾಡ್ದೇನೆ FID ಮಾಡಿಸೋದು ಕಡ್ಡಾಯವಾಗಿರ್ತದೆ. ಸೊ ಇದು ಒಂದು ಅನುಕೂಲತೆ ಇದೆ, ಮಾಡಿಸ್ಲೇಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ಕಾಲಾವಕಾಶ ಇಲ್ಲ. ಇನ್ನೂ 2 ದಿನದಲ್ಲಿ ನಾವು 100% ನಾವು ಮಾಡಲಿಕ್ಕೆ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಮಾನ್ಯ ಕಂದಾಯ ಸಚಿವರು ಮುಂದಿನ ತಿಂಗಳಲ್ಲಿ ಒಂದು ಬೆಳೆ ಪರಿಹಾರ ಮಾಡಿಸ್ಲಿಕ್ಕೆ ಒಂದು ಯೋಜನೆ ಹಾಕೊಂಡಿದ್ದಾರೆ. ಈಗಾಗಲೇ ನಮಗೆ ಅವಕಾಶ ಕೊಟ್ಟಿದ್ರು, ಅದು ಮೀರೋದ್ರಿಂದ ಮತ್ತೆ ಕಾಲಾವಕಾಶ ಕೊಟ್ಟಿದ್ದಾರೆ. ಮುಂದಿನ ತಿಂಗಳಲ್ಲಿ ಬೆಳೆ ಪರಿಹಾರ ಆಗ್ತದೆ. ಸೊ ಆ ಒಂದು ಸಲುವಾಗಿನೇ ನೀವು ಕಡ್ಡಾಯವಾಗಿ ನಿಮ್ಮ ಒಂದು FID ಮಾಡಿಸ್ಬೇಕಂತ ಹೇಳಿ ಈ ಮೂಲಕ ಮಾಧ್ಯಮ ಕಡೆಯಿಂದ ನಿಮಗೆ ಕೋರಿಕೊಳ್ತೇನೆ. Thank you very much.